ಸೊ
ಗಡ ಗಡ ಗಡ
ಗಡಿಯಾರ ಕೊಡಿ, ಒಂದು ಪಪ್ಪ ಗಡಿಯಾರ ಕೊಡು. ಅಲ್ಲೇ ಐತಿ ನೋಡು ಮಷಿನ್ ಮ್ಯಾಗ.
ಗಡದೆ ಗಡದೆ
ಹಾಂ ಅಲ್ಲೇ ಐತಿ. ಹಾಂ ಬಾಯ್.
ಬಾಯ್ ಹೋರ್ ನೀವು ಹೋಗ.
ಇದು ಶಟ್ರ ಕೊಂಡೋರಿ ಪಾಪ ನಮ್ಮ ಯಜಮಾನ್ರು. ಮಗಳು ನೋಡ್ರಿ friends, welcome back to my channel. ಈ ಥರ ರೆಡಿ ಆಗಿದ್ದಾಳ. ವೇಲ್ ಕೊಟ್ಟಿಲ್ಲ ಅವರು, ವೇಲ್ ಏನೈತಿ ಅಲ್ಲೇ ಇವಾಗ ಹೋಗ್ತೀವಲ್ಲ ಅಲ್ಲೇ ಇಸ್ಕೋಬೇಕು. ಆಮೇಲೆ ಪಿಲ್ಲು ನೋಡ್ರಿ ಇನ್ನೂ ಮಕ್ಕೊಂಡು ನನ್ನ ಪಾಪ ಥಂಡಿ ಭಾಳ ಐತಿ. ಸೊ ಹಾಗಾಗಿ ಅವ್ನಿಗೆ ಆಮೇಲೆ ಮ ಮಾರಿ ತೊಳೆದು ಬಟ್ಟೆ ಹಾಕೊಂಡು ಕರ್ಕೊಂಡು ಹೋದ್ರತ್ತಂತೇಳಿ ಗದ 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 ನಡುವು ಬರಕತ್ತದ್ರಿ. ಐದುವರೆಗೇ ಎದ್ದಿ ಫ್ರೆಂಡ್ಸ. ಎದ್ರೂ ಕೂಡ ಸುಮ್ಮ ಥಂಡಿ ಐತೆ ಅನ್ನೋದು ನೀರು ಕಾಯಾಕಿಟ್ಟು ಸುಮ್ಮ ಹಂಗೆ ಹಾಸಿಗೆಗೆ ಬಂದು ಕುಂದ್ರದಾಗೈತಿ ಇಷ್ಟೊತ್ತನ. ಇವಾಗ ಆಲ್ರೆಡಿ ಮಗಳಿಗೂ ತಲೆ ಕೂಡ ತೊಳೆದು ನೋಡ್ರಿ, ಅಂದ್ರೆ ಚಳಕಾಗೈತಿ. ಗ್ಯಾಸ್ ಕಟ್ಟೆ ಅದೆಲ್ಲನೂ ಕೂಡ ಒರೆಸಿವಿ, ಕಸ ಆಗೈತಿ. ಯಾಕಂದ್ರೆ ಯಜಮಾನ್ರು ಆಮೇಲೆ ಎದ್ರಲ್ಲ, ಸೊ ಹಾಗಾಗಿ ಹಾಸಿಗೆದ್ನೆಲ್ಲ ತೆಗೆದು ಮತ್ತೆ ಕಸ ಹೊಡೆದು ಹಿಂಗಿನ ದೇವ್ರ ಮುಂದೆ ದೀಪದ ಹಚ್ಬೇಕ್ರಿ ಫ್ರೆಂಡ್ಸ. ಯಜಮಾನ್ರು ಮತ್ತು ಇವತ್ತು ಬಿಜಾಪುರಕ್ಕೆ ಹೋಗೋರದಾರ ಒಳ್ಳಿ. ಸೊ ಹಾಗಾಗಿ ನಾವು ಕೂಡ ಅವ್ರ ಜೊತೆಗೆ ಲಗುಟನೆ ಎದ್ವಿ. ಇಬ್ರದ್ದು ಟೈಮಿಂಗ್ ಒಂದೇ ಐತಲ್ಲ, ಸೊ ಹಾಗಾಗಿ ಆಲ್ರೆಡಿ ಏಳು ಗಂಟೆ ಆಗೈತೆ ರೀ. ಅಂದ್ರೂ ವಾತಾವರಣ ಏನೈತೆ ನೋಡ್ರಿ, ನಸುಕಿನಾಗಿದ್ದಂಗೆ ವಾತಾವರಣ ಐತಿ. ಮಪ್ಪು ಮಪ್ಪು ಮೋಡ ಮುಸ್ಕಿದ ವಾತಾವರಣ. ಇವಾಗ ಪಟ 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 ಅಂತೇಳಿ ಮಗಳಿಗೂ ಕೂಡ ರೆಡಿ ಮಾಡಬೇಕು. ಆಲ್ರೆಡಿ ಡ್ರೆಸ್ ಹಾಕೊಂಡು ಹಾಕಿ ಮಕ್ಳಿಗೆ ಹಿಂಗೆ ಎಲ್ಲ ಯಾವುದಾದ್ರೂ ಹೊಸ ಬಟ್ಟೆ ಲಗುಟ್ ಹಾಕೊಂಬಿಡ್ಬೇಕು. ಅದು ಕೊಟ್ಟಾಗಿಂದ ಯಾವಾಗೊಮ್ಮೆ ಹಾಕೋತೀನಿ ನೋಡ್ಕೋತೀನಿ ಅನ್ನಂಗೆ ಆಗ್ಬಿಟ್ಟೈತಿ ಈಗ. ಈ ಥರ ನೋಡ್ರಿ ಡ್ರೆಸ್. ಈ ಥರದ್ರೊಳಗೆ ಸ್ನೇಹಾಗಿಲ್ಲ, ಸಣ್ಣಕ್ಕಿದ್ದಾಗ ತೊಗೊಂಡಿದ್ದಷ್ಟೇ ಒಂದು ನೋಡ್ಬೇಕು ಯಾವಾಗ ಆಗ್ತದೆ ಆವಾಗ ಇಂಥದ್ರೊಳಗೆ ಒಂದು ಡ್ರೆಸ್ ತೊಗೊಂಡು ಇಡ್ತೀನಿ. ಹಾಂ, ಈಗ ಚಾ ಇಡ್ತೀನಿ. ರಾತ್ರಿ ಎಲ್ಲ ಆಕಿನವೆಲ್ಲ ತೆಗ್ದಿಟ್ಟಿದ್ದು ನೋಡ್ರಿ, ಇಲ್ಲಿ ಒಂದು ಸೈಡಿಗೆ ಇಟ್ಟಿನಿ.
ಮಮ್ಮಿ
ಇವಾಗ ಆಕಿನ ಮೇಕಪ್ ಚಾಲು ಆಯ್ತಂದ್ರೆ ಒಂದೊಂದು ಹಾಕೋಕೆ ಬರ್ತೈತಿ.
ಮೂಡೈತಿ.
ಇಲ್ಲಿ ನೋಡ್ರಿ, ಹಾಂ ನೋಡೋದಷ್ಟು ಚಂದ ಡಿಸೈನ್ ಕಾಣಕತ್ತೈತಿ. ರೌಂಡ್ ಕಲರ್ ಚಂದ ಅನ್ಸತ್ತದ ಏನು ಇದು ಚಂದ ಅನ್ಸತ್ತದ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಚೂರು ಕೂದಲ ಆರ್ಲಿ ಮಗಳದು. ಯಜಮಾನ್ರು ನೋಡ್ರಿ ಇವಾಗ ರಿಕ್ಷಾಕ್ಕೆ ಹೋಗಕ್ಕೆ ನೂರು ರೂಪಾಯಿ ಕೊಟ್ಟು ಹೋದರು. ನಮ್ಮನ್ನ ಬಿಟ್ಟು ಹೋಕಿನ ಅಂದಿದ್ರು ಅವರು, ಬಟ್ ಮಾಲಕರು ಭಾಳ ಫೋನ್ ಹಚ್ಚಕತ್ತಾರ. ಸಣ್ಣ ಮಾಲಕರು ಎಲ್ಲೇ ರಾಜಸ್ಥಾನಕ್ಕೆ ಹೋಗಿದ್ರಿ ಅವರು, ಫ್ಯಾಮಿಲಿ ತೊಗೊಂಡು ಹಿಂಗೆಲ್ಲ ಪ್ರವಾಸ ಮಾಡೋಕೆ ಹೋಗಿದ್ರು ಅವರು. ಈಗ ರೈಲ್ವೆ ಸ್ಟೇಷನ್ಗೆ ಬಂದು ಹಿಡ್ದಾರಂತ, ಬಂದು ಕರ್ಕೊಂಡು ಹೋಗಿ ಎಷ್ಟೊತ್ತಾತು ಅಂತೆಗೆ ಸಣ್ಣಕತ್ತಾರ. ಹಂಗಾಗಿ ನೋಡ್ರಿ, ಒಬ್ರ ಕೈಯಾಗ ಕೆಲಸ ಮಾಡೋದಂದ್ರೆ ನಮಗೆ ಏನೇ ತೊಂದರೆ ಆದ್ರೂ, ಏನೇ ಥಂಡಿ ಇದ್ರೂ, ಏನೇ ಹೆಲ್ತ್ ಇಶ್ಯೂ ಇದ್ರೂ ಹೋಗ್ಬೇಕಾಗ್ತದೆ, ಅವ್ರಿಗೆ ಪಿಕಪ್ ಮಾಡ್ಕೊಂಡು ಬರ್ಬೇಕಾಗ್ತದೆ. ನಾನು ಒಂದು ಮಾತು ನಮ್ಮ ಯಜಮಾನ್ರಿಗೆ ಒದಾಡಕತ್ತೆ, ಏನು ರೀ ಅಂತ ಪುರ ಶ್ರೀಮಂತ್ರದರ ಒಂದು ಐವತ್ತು ಐವತ್ತು ರೂಪಾಯಿ ಸ್ಟೇಷನಿಂದ ನಮ್ಮ ಬಾಳೆಸಿಗೆ ಬರ್ಬೇಕಂದ್ರೆ ಒಂದು ಐವತ್ತು ರೂಪಾಯಿ ಕೊಟ್ರೆ ಆರಾಮ್ಸೆ ಬರ್ತಾರೆ ರಿಕ್ಷಾಲೆ. ಅದಕ್ಕೆ ಏನು ನೋಡಿ ಕೆಲ್ಸಗಾರ ಅದಾರ ಯಾಕೆ ಹೋಗ್ಬೇಕು ಕೂಡ ಅಂತಕ್ಕೆ ಸಂಘ ಕೂತಾರೆ ನೋಡ್ರಿ ಅಂತಕ್ಕೆ ಸಣ್ಣಕತ್ತಿದ್ದೆ ನಾನು.
ಥಂಡಿ ಭಾಳ ಐತಿ. ಅವ್ರಿಗಾರ ಥಂಡಿ ಐತಿ, ನಮ್ಗಾರ ಥಂಡಿ ಇರಲ್ಲೇನ್ರಿ? ಹಿಂಗೆ ಇರುತ್ತೆ ನೋಡ್ರಿ. ಅವ್ರದ್ದು ಕರೆಕ್ಟ್ ಐತಿ, ಅವ್ರು ರೊಕ್ಕ ಕೊಡ್ತಾರೆ ಕೆಲಸ ಮಾಡಿಸ್ಕೋತೀನಿ ಅಂತೇಳಿ. ಆದ್ರೆ ಬೇರೆ ಟೈಮ್ ಐತ್ರಿ, ಒಂದೇ ಈ ಟೈಮಿಗೆ ಹೋಗ್ಬೇಕು, ಈ ಟೈಮಿಗೆ ಬರ್ಬೇಕಂತ ಯಜಮಾನ್ರು ಕೆಲಸ ಇಲ್ಲ. ಅವ್ರು ಯಾವಾಗ ಕರೀತಾರ, ಹಗಲು ಇರಲಿ ರಾತ್ರಿ ಇರಲಿ ಓಡಬೇಕಾಗ್ತದ ಹೊಟ್ಟೆ ಪಾಡಿಗೆ. ಈ ಥರ ಎಲ್ಲ ಇರ್ತಾವೆ ನೋಡಿರಿ ಫ್ರೆಂಡ್ಸ. ಹಾಗಾಗಿ ಅವ್ರು ಇವಾಗ ಹೋದರು ರೇ ಜಳಕ ಅದೆಲ್ಲ ಮಾಡಿ ಚಹಾ ಮಾಡಿಟ್ಟಿನಿ ರೀ. ಚಹಾ ಸಮಯ ಕುಡಿಲಿಲ್ಲ ಅವರು. ಅವರು ಫೋನ್ ಮ್ಯಾಗ ಫೋನ್ ಮಾಡಕತ್ ಬಿಟ್ರಲ್ಲ ಹಂಗಂತೇಳಿ ಹಂಗೆ ಹೋದ್ರು ಅವರು. ಎಷ್ಟು ಜೀವ ಹಾಳಾಗುತ್ತೆ ಗೊತ್ತೇನು ರೀ ಈ ಥರ ಆದ್ರೆ. ಚಾನು ಕೂಡ ಕುದೀತು ನೋಡ್ರಿ ಖಡಕ್ಕಾಗಿ. ಹಾಲು ಕಮ್ಮಿ ಇದ್ದೀವಿ ರೀ, ನಿನ್ನೆ ಒಂಚೂರು ನೀರು ಹಾಕ್ತೆ ನಾನು ಯಜಮಾನ್ರಿಗೆ, ಸ್ನೇಹ ನನಗೆ ಆಗುತ್ತೆ ಅಂತೇಳಿ. ಪಿಲ್ಲಿ ನಮ್ಮ ಮಕ್ಕೊಂಡನ ಗ್ಯಾಸ್ ಕಟ್ಟಿ ಅದೆಲ್ಲನೂ ಕೂಡ ವರ್ಷದ್ದಾಗೈತಿ. ಈಗ ಬಡ ಬಡ ಚಹಾ ಕುಡಿದು ಪೂಜೆ ಮಾಡಿಬಿಡ್ತೀನಿ. ಆಮೇಲೆ ತಯಾರು ಮಾಡ್ಬೇಕು ಮಗಳಿಗೆ ಪಟ ಪಟ ಅಂತೇಳಿ. ಹ್ಞೂ ರೆಡಿ ಅದ ನೋಡ್ರಿ ನಮ್ಮ ಹುಡುಗಿ ಸಖತ್ತಾಗಿ. ನಡಿ ಹೊರ್ಗೆ ನಡಿ, ಅಲ್ಲೊಂದು ಫೋಟೋ ತೆಗಿತೀನಿ ಹಿಂಗೆ. ನಾನು ನಡಿ ಪಟ್ ಪಟ್ ನಡಿ. ಹೂವು ಒಂದು ತೊಗೋಬೇಕ್ರಿ, ಮಲ್ಲಿಗೆ ಹೂವು. ಅವ್ನು ಅಲ್ಲೇ ಹೋದ್ಮ್ಯಾಗ ಹಾಕ್ತೀನಿ. ಹ್ಞೂ ಇಷ್ಟು ಮಸ್ತಾಗಿ ರೆಡಿ ಆಗ್ಯಾಳ ನೋಡ್ರಿ. ಹಿಂದವಳು ತೆಗಿ ಬಿಡೋದು ನಿಂದಿಂದ ಜಡಿ ಜಡಿ ಬಿಡು. ನಮ್ಮ ಹುಡುಗಿ ಯಾವ ಥರ ರೆಡಿ ಆಗ್ಯಾಳ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಬಂದಂಗೆ ಮಾಡೀನಿ. ಈ ಥರ ಎಲ್ಲ ಇದೆ. ಫಸ್ಟ್ ಟೈಮ್ ಆಕಿ ಮಾಡಿದ್ದೆ. ಲಾಸ್ಟ್ ಟೈಮ್ ಒಮ್ಮೆ ಯಾವಾಗೂ ರೆಡಿ ಮಾಡಿದ್ದೆ, ಬಟ್ ಈ ಥರ ಲುಕ್ ಇರಲಿಲ್ಲ. ನಿಂದ್ರವ ಅಲ್ಲಿ ಫೋಟೋ ತೆಗಿತೀನಿ.
ಇದು
ಹ್ಞೂ ಆಕಿನ ದಿವಸದ ಫೋಟೋ ಶೂಟಿಂಗ್ ರೀ. ಬರ್ರಿ ಫ್ರೆಂಡ್ಸ, ಇವಾಗ ಹೊರಟಿದ್ವಿ. ಹತ್ತು ನಿಮಿಷ ಲೇಟ್ ಆಗೈತಿ. ಎಷ್ಟು ಲಗುಟಿದ್ರು ಒಂಚೂರು ಟೈಮ್ ಆಗೇ ಇರ್ತದೆ ರೀ. ರಿಕ್ಷಾ ಯಜಮಾನ್ರು ಅವ್ರ ಪರಿಚಯ ಇದ್ದವ್ರಿಗೆ ಹೇಳಿ ಕಳ್ಸ್ಯಾರ, ಮನೆ ಹತ್ರ ಬಂದೈತಿ. ಅಂದ್ರೆ ಡೈರೆಕ್ಟ್ ನಾವು ಯಾವ ಪ್ಲೇಸಿಗೆ ಹೋಗ್ಬೇಕಲ್ಲ, ಶಾಲೆಗೆ ಹೋಗಲ್ಲ, ಇನ್ನೊಂದು ಬೇರೆ ಕಡೆ ಪ್ಲೇಸ್ನೊಳಗೆ ಅರೇಂಜ್ ಮಾಡ್ಯಾರ ಎಲ್ಲನೂ. ಸೊ ಹಾಗಾಗಿ ಬರೀ ಹೋಗೋಣ. ಮಗಳು ಕೂಡ ಇಲ್ಲಿ ವೇಟ್ ಮಾಡತ್ತಾಳ್ರಿ. ನಡ್ರಿ.
ರಿಕ್ಷಾ ಇಲ್ಲೇ ಬಂದ್ಬಿಟ್ಟಂತಲ್ಲ, ರಿಕ್ಷಾ ಇಲ್ಲೇ ಬಂದ್ಬಿಟ್ಟಂತಲ್ಲ.
ಹ್ಞೂ ರಿಕ್ಷಾದಾಗ ಕುಂತೀವಿ ನೋಡ್ರಿ, ಹೊರಟಿದೀವಿ. ಇಬ್ರು ಹೆಂಗೆ ಕೂತಾರ ಮಕ್ಕಳು ರೆಡಿಯಾಗಿ ಇಷ್ಟು ಲಘುಟನೆ. ಇಲ್ಲ ನಡಿ ಬಂದಿ ನೋಡ್ರಿ ಸದ್ಯಕ್ಕೆ ಶಾಲೆಗೆ. ಎಲ್ಲ ಪೇರೆಂಟ್ಸ್ ನಿಗ್ಗಿಗೆ ಬರಾಕತ್ತಾರ್ರಿ. ಏಳುವರೆ ಟೈಮ್ ಅಂದ್ರೆ ಮತ್ತು ಮಕ್ಕಳೆಲ್ಲ ಹೇಳ್ಬೇಕಲ್ರಿ ಥಂಡ್ಯಾಗ. ಎಲ್ಲಾನು ಕರ್ಕೊಂಬರೋಷ್ಟೊತ್ತಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗದೆ. ಎಷ್ಟು ಚಂದ ಚಂದ ರೆಡಿ ಆಗಿದ್ದಾರೆ ನೋಡ್ರಿ. ಹುತಾತ್ಮ ಶ್ರುತಿ ಮಂದಿರ ಅಂತೇಳಿ ಇಲ್ಲೆಲ್ಲ ಐತಿ ನೋಡ್ರಿ ಇವಾಗ ಕಾರ್ಯಕ್ರಮ. ನಿನ್ನ ಫ್ರೆಂಡ್ಸ್ ಎಲ್ಲರ ಕಾಣಿಸ್ತಾರ ನೋಡಿ ಸ್ನೇಹ, ನಿಮ್ಮ ಟೀಚರ್ ಅದು. ಬರ್ರಿ ಟೀಚರ್ನ ಭೇಟಿಯಾಗ ಮೊದಲಿಗೆ ವೇಲ್ ತೊಗೊಳೋದೈತಿ.
ನೋಡ್ರಿ ನಮ್ಮ ಹುಡುಗಿ ಅಷ್ಟು ಮಸ್ತ್ ರೆಡಿ ಆಗಿದ್ದಾಳೆ. ಇಲ್ಲೆಲ್ಲ ವೇಲ್ದು ಹಾಕಿದ ಮ್ಯಾಗ ನೋಡ್ರಿ ಈ ಥರ ಗುಜರಾತಿ ಸ್ಟೈಲ ವೇಲನ್ನ ಉಡ್ಸಿನಿ. ಏ ಸ್ಪಿಲ್ಲು ಈ ಕಡೆ ಬಾಪು, ಈ ಕಡೆ ಬಾ. ಹಾ ನಗು ಜರ. ಹ್ಮ್ ಈ ಕಡೆ ಬಾ, ಈ ಕಡೆ ಹಂಗೆ ಈ ಕಡೆ ಬಾ ಸ್ನೇಹ. ಅವ್ರ ಅಪ್ಪನಂಗ್ರಿ ಈಕಿನ ಗಂಟು ಮಾರಿ ನಾಲ್ಕು ಎಷ್ಟು ಚಂದ ಕಾಣಿಸ್ತಾರ. ಯಾರು ನಿಮ್ಮ ಫ್ರೆಂಡ್ಸಾ? ನಿಂದ್ರ ಭಾರಿ ಕಾಣತ್ತಾಳ್ರಿ ನನ್ನ ಮಗಳು. ನಿಮ್ಗೆ ಹೆಂಗ ಅನ್ಸುತ್ತ ಕಮೆಂಟ್ ಮಾಡಿ ಹೇಳ್ರಿ. ಕರ್ಕೊ ನಿನ್ ಮೈತ್ರಿಗ. ಫೋಟೋ ತಕೊಳಂಗಿಲ್ಲ ನೀವು ಫ್ರೆಂಡ್ಸ? ಒಂದೇ ಡಾನ್ಸ್ ಇದ್ರೆ ಬೇರೆ ಬೇರೆ ನೀವು?
ಈ दुसऱ्या डान्स मध्ये मी
ಕನ್ನಡ ಐತ್ ಏನಂತಿಲ್ಲ?
गेलं हा, हिला इकी कन्नड ಬರ್ತದೆ.
ಏಕ ಕ್ಲಾಸ್ ಮೊದ್ಲೇ ಏನಾ ತುಮ್ಮಿ? ಹಾ, ಸ್ನೇಹನ್ ಫ್ರೆಂಡ್ಸ್ ನೋಡ್ರಿ ಇವರು. ನಾಲ್ ಮೇಕಪ್ ನಡ್ದದ. ಪೇರೆಂಟ್ಸ್ ಈಗ ಈಗ ಬರತ್ತಾರ. ಏಳುವರೆಗೆ ಕೊಟ್ರ ಟೈಮಿಂಗ್ ಅಂದ್ರು ಇನ್ನ ಈಗ ಆಲ್ರೆಡಿ ಎಂಟು ಇಪ್ಪತ್ತು ನಿಮಿಷ ಆಯ್ತು ನೋಡ್ರಿ. ಇನ್ನ ಪೇರೆಂಟ್ಸ್ ಬರಾಕತ್ತಾರ. ಹ್ಮ್ ಮಸ್ತ್ ರೆಡಿ ಆಗಕತ್ತಾರ ಒಬ್ರಿಗೊಬ್ರು. ಕೃಷ್ಣಗಳು ಭಾರಿ ಅದಾರ್ರಿ ಇಲ್ಲೆಲ್ಲ. ವೆರೈಟಿ ವೆರೈಟಿ ಆಫ್ ಕಲರ್ಫುಲ್ ಕೃಷ್ಣಗಳು ನೋಡ್ತಿರ್ಬೋದು ನೀವು ಇಲ್ಲಿ. ಎಷ್ಟು ಮಸ್ತ್ ಕಾಣಿಸ್ತಾರಲ್ರಿ ಮಕ್ಕಳು ಕ್ಯೂಟಾಗಿ. ವೆರೈಟಿ ಆಫ್ ರುಕ್ಮಿಣಿ, ರಾಧೆಯರು, ಕೃಷ್ಣ ಭಾಳ ಮಸ್ತ್ ಕಾಣಿಸಕತ್ತಾರ ನೋಡ್ರಿ. ಅವು ಜ್ಯುವೆಲರಿ ಅಂತಂದ್ರ ಇಲ್ಲಿ ನೋಡ್ರಿ ಈ ತರ ಬಳಿ ಕೊಟ್ರ ಇದೊಂದ್ ಸರ ಇಷ್ಟೇ ನೋಡ್ರಿ. ಹ್ಮ್ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇನ್ನೂ ಅತಿಥಿಗಳು ಬಂದಿರಲಿಲ್ಲ. ಸೊ ಲೇಟ್ ಆಗುತ್ತೆ ಅಂತೇಳಿ ಆಲ್ರೆಡಿ ಕೆಲವೊಂದು ಮಕ್ಕಳ ಡಾನ್ಸನ್ನು ಸ್ಟಾರ್ಟ್ ಮಾಡಿದ್ರು.
लीला श्रीकृष्ण लीला या थीमनुसार या ठिकाणी सांस्कृतिक कार्यक्रम सादर करीत आहे. इयत्ता चौथी इयत्ता चौथी ओ किसना आहे या गाण्यातील विद्यार्थ्यांनी स्टेजवर तयार व्हायचंय. या गाण्याचे सूत्रसंचालन करणारे विद्यार्थी स्टेजवर यायचंय.
ಎಲ್ಲ ಡಾನ್ಸ್ದೊಳಗೂ ಕೂಡ ಕೃಷ್ಣನ ಲೀಲೆ ನೇ ಇಲ್ಲಿ ಮೇನ್ ಹೈಲೈಟ್ ಆಗಿರುವಂಥದ್ದು. ಬೇರೆ ಬೇರೆ ಸಾಂಗ್, ಬಟ್ ಟೋಟಲಿ ಕೃಷ್ಣನ ಲೀಲಾಜಾಲವಾದಂಥ ಒಂದಷ್ಟು ಪ್ರಸಂಗಗಳನ್ನು ಇಲ್ಲಿ ಸೃಷ್ಟಿ ಮಾಡಿದ್ರಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಭಾಳ ಚಂದ ಆಗಿತ್ತು. ಮಕ್ಕಳಂತೂ ಪ್ರತಿಯೊಬ್ಬರು ಕೂಡ ಮುದ್ದು ಮುದ್ದಾಗಿ ಕೃಷ್ಣ, ರಾಧೆ, ರುಕ್ಮಿಣಿ ಏನಾದರೂ ಕೂಡ ನೀವು ಅನ್ಕೋಬೋದು. ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಮಕ್ಕಳು ರೆಡಿಯಾಗಿದ್ದರು. ಸೊ ಮಕ್ಕಳು ಡ್ಯಾನ್ಸ್ ಮಾಡತ್ತ ಟೈಮ್ದೊಳಗೆ ಕೃಷ್ಣನ ಹಾಡ ಏನು ಹಾಕಿದ್ರು ನೋಡ್ರಿ, ಅದ್ರ ಜೊತೆಗೆ ಹಿಂದೆ ಬ್ಯಾಕ್ ಸ್ಕ್ರೀನ್ದೊಳಗೆ ಈಗ ಕಾರ್ಟೂನ್ದೊಳಗೆ ಕೃಷ್ಣಂದು ಸಾಂಗ್ ಬರಾಗ ಕಾರ್ಟೂನ್ ಯಾವ ಥರ ಬರ್ತದೆ ನೋಡ್ರಿ, ಅದನ್ನು ಕೂಡ ಅದ್ರೊಳಗೆ ಅವರು ಆ ಸಿಚುವೇಶನನ್ನು ಕ್ರಿಯೇಟ್ ಮಾಡಕತ್ತಿದ್ರು ಫ್ರೆಂಡ್ಸ್. ಹಂಗಾಗಿ ನನ್ನ ಮತ್ತೆ ಕಾಪ್ರೇಟ್ ಬೀಳುತ್ತೇನೋ ಅಂತೇಳಿ ಕೇಸಿ ನೋಡ್ರಿ, ಇಲ್ಲೂ ಕೂಡ ನೀವು ನೋಡ್ತಿರ್ಬೋದು. ಒಂದಷ್ಟು ಹಿಂದಿ ಸೀರಿಯಲ, ಒಂದಷ್ಟು ಕಾರ್ಟೂನ್ಸ ಎಲ್ಲನೂ ಕೂಡ ಹಾಕಿದ್ರು. ಇವಾಗ ನೋಡ್ರಿ ಸ್ನೇಹನೂ ಕೂಡ ಡ್ಯಾನ್ಸ್ ಮಾಡಾಕತ್ತಿದ್ದಾಳ, ನೀವು ನೋಡ್ತಿರ್ಬೋದು. ಸೊ ಇಲ್ಲೇನು ಫೋಟೋ ತೆಗಿಕತ್ತಾರಲ್ರಿ ಅವ್ರ ಸ್ಟೇಟ್ ಎದುರಿಗೇ ಸ್ನೇಹನೂ ಕೂಡ ಇದ್ಲು ನೋಡ್ರಿ. ಭಾಳ ಖುಷಿ ಅಂತ ಅನ್ಸತ್ತಿತ್ತು. ಇನ್ನೊಂದು ಏನಂತಂದ್ರೆ ಮಗಳು ಸ್ಟೇಜ್ ಮ್ಯಾಗ ಬಂದ ತಕ್ಷಣನೇ ಏನಪ್ಪ ಅಂತಂದ್ರೆ ನನ್ನ ಹುಡುಕ್ಯಾಡಕತ್ತಿದ್ಲಿಕ್ಕಿ, ನಮ್ಮ ಮಮ್ಮಿ ಎಲ್ಲಿ ಕುಂತಾಳ, ನಾನು ಡ್ಯಾನ್ಸ್ ಮಾಡುವಂಥದ್ದು ನೋಡ್ತಾಳ ಇಲ್ಲ. ಹಿಂಗೆ ನಾವು ಸಣ್ಣವರಿದ್ದ ನಮಗೂ ಹಂಗೆ ಅನ್ನಿಸ್ತಿತ್ತು. ನಾವೇನಾದರೂ ಸ್ಕೂಲ್ದೊಳಗೆ ಒಂದು ಅಚೀವ್ಮೆಂಟ್ ಮಾಡಿದ್ವಿ, ಡಾನ್ಸ್ ಕ್ಲಾಸ್ನಾಗ ಕೂಡಿದ್ವಿ, ನಮ್ಮ ಟೀಚರ್ ನಮ್ಗೆ ಶಬ್ಬಾಸ್ ಅಂದಿದ್ರು, ನಮ್ಮ ಬುಕ್ದಾಗ ವೆರಿ ಗುಡ್ ಅಂತ ಹಾಕಿದ್ರು, ಈ ಥರ ಎಲ್ಲ ಇತ್ತಂದ್ರೆ ಮೊದಲು ಮನೆಗೆ ಬಂದು ಮಮ್ಮಿಗೆ ಯಾವಾಗ ಹೇಳಬೇಕು ಮಾಡ್ಬೇಕು ಅನ್ನೋದು ಫೀಲ್ ಇರ್ತಿತ್ತು. ಸೊ ಇವಾಗಲೂ ಸ್ನೇಹನೂ ಹಂಗೆ ಸ್ಟೇಜ್ ಮ್ಯಾಗ ಬಂದು ಅವರೆಲ್ಲರೂ ಲೈನ್ ಸೇರಿ ನಿಂದ್ರಂಥ ಟೈಮ್ದೊಳಗೆ ಇನ್ನೂ ಸಾಂಗ್ ಅದು ಯಾವುದೂ ಕೂಡ ಹಾಕಿರಲಿಲ್ಲ. ಆವಾಗ ಎಲ್ಲಿ ಕೂತಾಳೆ ಮಮ್ಮಿ ಏನು ಅಂಥೇಳಿ ಹುಡುಕ್ತಾ ಇದ್ಲು. ನಾನು ಅದನ್ನು ಅಬ್ಸರ್ವ್ ಮಾಡ್ತಾನೆ ಇದ್ದೆ. ಒಂದೊಂದು ಸರಿ ಇಲ್ಲಿ ಬೆಳಕಿಲೇನೆ ಚೂರು ಇದು ಆಗಲ್ಲಾಗಿತ್ತು ರೀ, ವಿಡಿಯೋ ಚಂದ ಕ್ಯಾಪ್ಚರ್ ಆಗಲ್ಲಾಗಿತ್ತು. ಆ ಒಂದು ಸಾಂಗ್ ಯಾವುದೋ ಒಂದು ಹಿಂದಿ ಐತ್ರಿಪ್ಪ, ಓ ಕೃಷ್ಣ ಹೋ ಅಂತ ಕಿಸಿ ಯಾವುದೋ ಐತೆ ನೋಡ್ರಿ. ಅದು ನನಗೆ ಅಷ್ಟೊಂದೇ ನೆನಪು ಇಲ್ಲ ಈಗ ಎಡಿಟಿಂಗ್ ಮಾಡತ್ನ ಟೈಮ್ದೊಳಗೆ. ಸೊ ಆ ಹಾಡಿಗೆ ನನ್ನ ಮಗಳು ಸ್ನೇಹ ಒಂದು ಇದು ಮಾಡಿರುವಂಥದ್ದು ರೀ, ಡ್ಯಾನ್ಸ್ ಮಾಡಿರುವಂಥದ್ದು. ಅಲ್ಲೆಲ್ಲ ಹಿಂದೆ ಎಷ್ಟು ಚೆಂದಾಗಿ ಇದು ಮಾಡಿದಾರೆ ನೋಡ್ರಿ. ಯಾವ ಬ್ಲೂ ಕಲರ್ ಆ ಹೊಗೆ ಹೊಗೆ ಥರ ಬರುವಂಥದ್ದು, ಬ್ಯಾಕ್ಗ್ರೌಂಡ್ದೊಳಗೆ ಒಂದಷ್ಟು ಚಿತ್ರಗಳು, ಕೃಷ್ಣನ ಲೀಲೆ ಆ ಆ ಸಾಂಗಿಗೆ ತಕ್ಕಂಗೆ ಆ ಒಂದು ಚಿತ್ರಗಳು ನೋಡೋರಿಗೆ ಎಲ್ಲನೂ ಕೂಡ ಫುಲ್ ಅಟ್ರಾಕ್ಟಿವ್ ಅನ್ನೋ ಥರನೇ ಇತ್ತು ನೋಡ್ರಿ. ಅಲ್ಲಿ ಬ್ಯಾಕ್ಗ್ರೌಂಡ್ ಹಾಕಿದ್ರಲ್ಲ, ಮತ್ತು ನನಗೆ ಇದ್ರೊಳಗೆ ಆ್ಯಡ್ ಮಾಡಿದ್ರೆ ಮತ್ತು ನನಗೆಲ್ಲಿ ಕಾಪಿರೈಟ್ ಬೀಳ್ತದಪ್ಪ ಅಂತೇಳಿ ನಾನು ಅದನ್ನು ಸ್ವಲ್ಪ ಎಡಿಟ್ ಮಾಡಿನೇ ಹಾಕಿ ಹಾಕಾಕತ್ತೀನಿ. ಭಾಳ ಹುಷಾರಿಂದ ಎಡಿಟ್ ಮಾಡಿ ಹಾಕ್ಬೇಕಾಗ್ತದೆ ರೀ ಫ್ರೆಂಡ್ಸ್ ನಾವು, ಎಲ್ಲಿಕಪ್ಪ ಅಂತಂದ್ರೆ ನಮ್ಗೆ ಜಾಸ್ತಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ನನ್ನ ಮಗಳು ನೋಡ್ರಿ ಇಲ್ಲಿ ಡ್ಯಾನ್ಸ್ ಮಾಡಾಕತ್ತಿದ್ದಾಳೆ. ಮತ್ತೊಮ್ಮೆ ಹಾಕಿನಿ ಇದನ್ನು. ಸೊ ನೋಡ್ರಿ ಎಷ್ಟು ಮಸ್ತ್ ಕಾಣ್ಸಕತ್ತಾರಲ್ಲ. ಎಲ್ಲ ಮಕ್ಕಳು ಕೂಡ ಕಲರ್ಫುಲ್ಲಾಗಿ ಭಾಳ ಕ್ಯೂಟ್ ಅಂತ ಕೇಸ್ ಅನ್ಸಕತ್ತಿದ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಫ್ರೆಂಡ್ಸ. ಖಂಡಿತವಾಗ್ಲೂ ಫುಲ್ ಡೀಟೇಲಾಗಿ ನಾನು ತೊಗೊಳಕ್ಕೆ ಹೋಗ್ಲಿಲ್ಲ ವಿಡಿಯೋ. ಯಾಕಪ್ಪ ಅಂತಂದ್ರೆ ನಾನು ಬರೀ ಕ್ಯಾಮ್ರಾದಾಗನೇ ಅದನ್ನ ಕ್ಯಾಪ್ಚರ್ ಮಾಡೋಕೆ ಹೋದ್ರೆ ಆಕಿ ಮಾಡುವಂಥದ್ದು ನಾನು ಅಲ್ಲೇ ಲೈವ್ ಆಗಿ ನೋಡಬೇಕು ನನ್ನ ಮಗಳು ಡಾನ್ಸ್ ಅಂತ ನನಗೆ ಭಾಳ ಇತ್ತು. ಸೊ ಹಾಗಾಗಿ ನಾನು ಒಂದಷ್ಟು ನಿಮ್ಗೆ ತೋರಿಸಿದ್ರೆ ಆಯ್ತು ಅನ್ನೋಕ್ಕೋಸ್ಕರ ನಾನು ಅದನ್ನು ಕ್ಯಾಪ್ಚರ್ ಮಾಡಿರುವಂಥದ್ದು. ಅದಾದ್ಮ್ಯಾಗ ಉಳ್ದಿದ್ದೆಲ್ಲನೂ ಕೂಡ ನಾನು ಅಲ್ಲೇ ಲೈವ್ ಆಗಿ ನೋಡಿ ಎಂಜಾಯ್ ಮಾಡಿದೆ. ನನ್ನ ಮಗ ಅಂತೂ ಫುಲ್ ಆಕೆ ನೋಡಿದ ತಕ್ಷಣವೇ ಸ್ಟಾರ್ಟಿಂಗ್ ಗ್ರೂಪ್ನಾಗ ಕೂನ ಹಿಡಿಲಿಲ್ಲ. ಅವ್ರು ರೌಂಡ್ ರೌಂಡ್ ಮಾಡ್ತಾ ಪ್ಲೇಸಸ್ ಎಲ್ಲ ಚೇಂಜ್ ಮಾಡ್ತಾ ಇರ್ಬೇಕಂದ್ರೆ ಎದುರುಗಡೆ ಆಕಿಂದ ಪ್ಲೇಸ್ ಬರೋಣ ಅವಾಗ ನೋಡಿ ದಿದ್ದಿ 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 ಅಂತೇಳಿ ಇದು ಮಾಡಾಕತ್ತಿದ್ ನಾವ. ಭಾಳ ಖುಷಿ ಪಟ್ಟ, ನಮ್ಮ ದಿದ್ದಿ ಡಾನ್ಸ್ ಮಾಡ್ತಾಳೆ ಮಮ್ಮಿ, ಇದೇ ಫಸ್ಟ್ ಟೈಮಲ್ಲ ಅವನು ಈ ಥರ ಎಲ್ಲ ನೋಡಿರುವಂಥದ್ದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡ್ರಪ್ಪ. ಸ್ವಲ್ಪ ವಿಡಿಯೋ ಅಂದ್ರೆ ಎಡಿಟಿಂಗ್ ಮಾಡುವಾಗ ಒಂಚೂರು ಹಿಂದೆ ಮುಂದೆ ಆಗೈತ್ರಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೋರಿ. ಇಲ್ಲಿದ್ದಾಳೆ ನೋಡ್ರಿ ಸ್ನೇಹ, ಅದು ಟ್ರೈಪಡ್ ಏನೈತೆ ನೋಡ್ರಿ ಅದ್ರ ಪಕ್ಕದಲ್ಲೇ ಕಾಣ್ಸಕತ್ತಿದ್ದಾಳ. ಜಾಸ್ತಿ ಜಾಸ್ತಿ ಮಾಡೋಕೆ ಹೋಗಿಲ್ಲ, ಸೊ ಅಂದ್ರೂ ಕೂಡ ಪರವಾಗಿಲ್ಲ ಅಂತ ಅನ್ಸಿತ್ತು ನನಗೆ ಎಡಿಟಿಂಗ್ ಮಾಡೋಂಥ ಟೈಮ್ನೊಳಗೆ. ನಾನು ಭಾಳ ಆಕಿನ ಕಡೆನ ಅಬ್ಸರ್ವ್ ಮಾಡಾಕತ್ತಿದ್ನೆ, ಹೆಂಗೆ ಮಾಡ್ತಾಳೆ ಏನು. ಫಸ್ಟ್ ಟೈಮೆಲ್ಲ ಈ ಥರ ಲೈವ್ ಆಗಿ ನಾನು ಆಕಿನ ಡಾನ್ಸ್ ನೋಡ್ ನೋಡ್ತಾ ಇರುವಂಥದ್ದು. ಸೊ ಹಾಗಾಗಿ ಇಲ್ಲಿ ನೋಡ್ರಿ ಬಿಂದಿನ ಸರಿ ಮಾಡ್ಕೊಳಕತ್ತಿದ್ದಾಳ. ಸೊ ನೀಟ್ ಇರ್ಬೇಕನ್ನೋದು ಆಕಿಂದು. ಬಟ್ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಿಮಗೂ ಇದೇ ಥರ ಅನಿಸಿರುತ್ತಂತ ಅನ್ಕೋತೀನಿ. ಸೊ ಇವಾಗ ಫೈನಲಿ ಡಾನ್ಸು ಕೂಡ ಎಂಡ್ ಆಗ್ತಾ ಬಂತು ನೋಡ್ರಿ. ಇಷ್ಟಿಷ್ಟೇ ಇಷ್ಟಿಷ್ಟೇ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ, ಕ್ಯಾಪ್ಚರ್ ಮಾಡಿದ್ದೀನಿ ನಾನು ಕೂಡ ವಿಡಿಯೋನ. ಈ ನಮ್ಮ ಮಕ್ಕಳು ಈ ಥರ ಎಲ್ಲನೂ ಕೂಡ ಡಾನ್ಸ್ ಮಾಡ್ತಾರಪ್ಪ ನಮ್ಮ ಎದುರಿಗೆಪ್ಪ ಅಂತಂದ್ರೆ ಯಾವೆಲ್ಲ ತಂದೆ ತಾಯಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ. ಭಾಳ ಅಂದ್ರೆ ಭಾಳ ಖುಷಿನೇ ಆಗ್ತದೆ. ಇಲ್ಲಿ ನೋಡ್ರಿ ರಾಧೆ ಕೃಷ್ಣ ಅವರ ಒಂದು ಎಷ್ಟು ಮಕ್ಕಳೆಲ್ಲ ಎಷ್ಟು ಲೀಲಾಲ ಜಾಲ ಲೀಲಾಜಾಲವಾಗಿ ಡಾನ್ಸ್ ಮಾಡಿದ್ರಪ್ಪ ಅಂತಂದ್ರೆ ನಿಜವಾಗ್ಲೂ ಒಂದೇನೋ ಒಂದು ಇಲ್ಲಿ ಸೀರಿಯಲ್ ನೋಡಕತ್ತಿದ್ದೀವೇನಪ್ಪೋ ಅನ್ನೋ ಥರ ಅಂತ ಅನಿಸ್ತೈತಿ. ಅವೆಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಮೇಕಪ್ ಮಸ್ತ್ ಅಂದ್ರೆ ಮಸ್ತ್. ನಾವು ಒಂಥರ ಅಲ್ಲೆಲ್ಲ ಫುಲ್ ಸ್ಕ್ರೀನ್ದೊಳಗೆ ನೋಡಕತ್ತಿದ್ರೆ ಒಂದು ಸೀರಿಯಲ್ ಥರನೇ ಅಂತ ಅನ್ಸಕತ್ತಿತ್ತು ನಮಗೆ. ಮಗಳು ಕೂಡ ನೀವು ನೋಡ್ತಿರ್ಬೋದು. ಸ್ನೇಹನ ಯಾರೆಲ್ಲ ಕೂನ ಹಿಡಿದ್ರಿ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಇಷ್ಟೆಲ್ಲ ಮಕ್ಕಳ ಜೊತೆಗೆ ಒಬ್ಬೊಬ್ರಿಗೆ ಪಟಕನ್ ನೋಡಿದ್ರೆ ಅರ್ಥ ಗೊತ್ತಾಗಂಗಿಲ್ಲ. ಸೊ ಹಾಗಾಗಿ ಯಾರೆಲ್ಲ ಪಟ್ ಅಂತ ಸ್ನೇಹನ ಒಂದೇ ಬಾರಿಗೆ ಕೂನ ಹಿಡಿದ್ರೆ ಕಮೆಂಟ್ ಮಾಡಿರಿ. ಸ್ನೇಹಂದು ಕೂಡ ಡಾನ್ಸ್ ಅದೆಲ್ಲ ಮುಗೀತು ನೋಡ್ರಿ. ಅದಾದ್ಮೇಲೆ ಇನ್ನೂ ಬೇರೆ ಬೇರೆ ಮಕ್ಕಳು ಕೂಡ ಡಾನ್ಸ್ ಎಲ್ಲ ನಡೆಯಕತ್ತಿದ್ದು. ಕೆಲವೊಂದಿಷ್ಟು ಪೇರೆಂಟ್ಸ್ ಏನು ಮಾಡಿದ್ರಪ್ಪ ಅಂದ್ರೆ ಏನಾದರೂ ಮನೆ ಕೆಲಸದ ಇದ್ದವರು ಮಾಡಿದವರು ಅವ್ರವ್ರ ಮಕ್ಕಳು ಡಾನ್ಸ್ ಆದ ತಕ್ಷಣನೇ ಹೊರಟರು. ಬಟ್ ನಾನು ಯಾವಾಗಲೂ ಮನ್ಯಾಗನೇ ಇದ್ ಇರ್ತಿರ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಆ ಮಕ್ಕಳು ಡಾನ್ಸನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಅದೆಲ್ಲನೂ ಕೂಡ ಸೆಟ್ ಮಾಡೋದಕ್ಕೆ ಮಕ್ಕಳಿಂದ ಹಿಡಿದು ಟೀಚರ್ಸು ಮತ್ತು ಅವ್ರ ಪೇರೆಂಟ್ಸನ್ನು ಕೂಡ ಅವ್ರಿಗೆ ಬೇಕಾಗಿರುವಂಥ ಅರೇಂಜ್ಮೆಂಟ್ ಮಾಡಿ ಆಮೇಲೆ ಅದನ್ನು ಡಾನ್ಸ್ ಹೇಳ್ಕೊಡೋರು ಕೂಡ ಎಷ್ಟೊಂದು ಕಷ್ಟಪಟ್ಟಿರ್ತಾರೆ. ನಮ್ಮ ನಮ್ಮ ಮಕ್ಕಳು ಡಾನ್ಸ್ ಮುಗಿದ ತಕ್ಷಣ ನಾವು ಎದ್ದೋಗ್ಬಿಟ್ಟಪ್ಪ ಅಂದ್ರೆ ಉಳ್ದಿದ್ದ ಮಕ್ಕಳದು ಡಾನ್ಸ್ ಯಾರು ನೋಡ್ಬೇಕು? ಅವರು ಪೇರೆಂಟ್ಸ್ ಅಷ್ಟೇ ನೋಡೋದಕ್ಕಿಂತ ಎಲ್ಲರನ್ನು ನೋಡಿದ್ರೆ ಅವ್ರಿಗೂ ಭಾಳ ಖುಷಿ ಅಂತ ಅನಿಸ್ತೈತಿ. ಸೊ ಮನ್ಯಾಗೂ ನನಗೂ ಏನು ಯಜಮಾನ್ರು ಇರಲಿಲ್ಲ. ಸೊ ಹಾಗಾಗಿ ಇನ್ನು ಎಲ್ಲ ನೋಡಿದ್ರಾಯ್ತು. ಸ್ನೇಹನೂ ಇಲ್ಲ ಮಮ್ಮಿ ಇನ್ನೊಂಚೂರು ನೋಡೋಣ ನಿಂದ್ರ ಮಮ್ಮಿ ಅಂತಂದ್ಲು. ಸೊ ಹಾಗಾಗಿ ನಾವು ಕೂಡ ಒಂಚೂರು ಡಾನ್ಸನ್ನೆಲ್ಲ ನೋಡಿಕೊಂಡು ಬೇರೆ ಮಕ್ಕಳು ಡಾನ್ಸ್ ಎಲ್ಲ ನೋಡಿ ಈ ಕಡೆ ಮುಂದೆ ಬಂದ್ವಿ. ಕಾರ್ನರ್ ಇತ್ತು ರೀ, ಹಸಿವಾಗಿತ್ತು. ಬೆಳಗ್ಗೆ ಏನೂ ತಿಂದಿರಲಿಲ್ಲ, ಅಲ್ಲಿನೂ ಏನೂ ಸಿಗಲಿಲ್ಲ. ಅದು ಪಾಪ್ಕಾರ್ನ್ ಅಂದರೆ ಇಪ್ಪತ್ತು ರೂಪಾಯಿ ರೀ, ಅದು ಫುಲ್ಲು ಕಾಸ್ಟ್ಲಿ. ಸೊ ಒಂದೇ ನಮ್ಮ ಬಾಜುಕಿದ್ದವರು ತರಕ್ಕೆ ಹೊಂಟಿದ್ರು. ಸೊ ಅವರಿಗೆ ದುಡ್ಡು ಕೊಟ್ಟಿದ್ದೆ ನಾನು, ಅವ್ರು ತೊಗೊಂಬಂದರು ಪಾಪ್ಕಾರ್ನ್ ಇಪ್ಪತ್ತು ರೂಪಾಯಿ ಅಂತ್ರಿ. ಯಪ್ಪ ಅನ್ನೋ ಅನ್ಸಿತ್ತು ನನಗೆ. ಅಲ್ಲಿ ಬಿಸ್ಕಿಟ್ ಗಿಸ್ಕಿಟ್ ಏನೂ ಕೂಡ ಇರಲಿಲ್ಲ. ನಾನು ಮನೆಯಿಂದ ಒಯ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಅದು ತಲೆಗೆ ಇರಲಿಲ್ಲ ಗಡಿಬಿಡಿ ಒಳಗೆ. ಸೊ ಹಾಗಾಗಿ ವಡಾಪಾವನ್ನೇ ನಾನು ತಿಂದು ಮಕ್ಳಿಗೂ ಕೂಡ ಇಲ್ಲಿ ಕಳ್ಸಿದ್ದು ನೋಡ್ರಿ. ಇದೇ ಫಸ್ಟ್ ಟೈಮ್ ಈ ಥರ ಕೊಟ್ಟಿದ್ದೆ. ನಮ್ಮ ಪಿಲ್ಲುಗ ಮೋತಿಚೂರ್ ಲಾಡು ತೊಗೊಂಡೋಗಿ ಬಂದಿ ನೋಡಿ. झाला का पाव किलो? कसा? सत्तर रुपये द्या पॅकिंग कर.
काय
ಎಪ್ಪತ್ತು ರೂಪಾಯಿ ಆಯ್ತು ನೋಡ್ರಿ ಪಾವ್ ಕಿಲೋಕ್ಕೆ.
हॅपी साठी काय म्हणतात त्याला, छोटे मम्मी
ಕ್ಯಾರಿ ಬ್ಯಾಗ್ ಸಿದರ್ द्याव.
मम्मी
सत्तर रुपये म्हणा असू दे. ओ
हॅपी हॅपी साठी छोटे छोटे कॅडबरी घ्यायचं का?
हां सगळं घ्यायचा.
नाही ते मिळलं तर ज्यूस घ्यायचं का?
फोन पे करायचे भैया.
हा काय नाही तर मिळलं तर ज्यूस. हॅपी हॅपी साठी
ರಿಕ್ಷಾದಾಗ ಕುಂತ್ ರಿಟರ್ನ್ ಮನೆಗೆ ಹೊಂಟಿ ನೋಡ್ರಿಪ್ಪ. ಸಿಟಿ ಊರಾಗ ಅಡ್ಡಾಡೋದಿರ್ಲಿ, ರಿಕ್ಷಾಕ ಡಬಲ್ ಡಬಲ್ ರೊಕ್ಕ ಹಾಕ್ಬೇಕು ನೋಡ್ರಿ. ಇಲ್ಲಿ ಪಾರ್ಕ್ ಸರ, ಇಲ್ಲೇ ಮುಂದಕ್ಕೆ ತಗೊಂಬಂದ್ರೆ ಇಲ್ಲಿ ಪಾರ್ಕ ಸಿಗ್ತೈತ್ರಿ. ಇಲ್ಲಿಂದ ಕರ್ಕೊಂಡು ಹೋಗೋದಾಗಲ್ರಿ, ಇಲ್ಲೆಲ್ಲ ಟ್ರಾಫಿಕ್ ಅದು ಭಾಳ ಇರ್ತದ ಮಕ್ಕಳ ಜೊತೆಗ.
ಮಮ್ಮಿ ಪಾರ್ಕ್
ಗಾಡಿಗಳು ನೋಡ್ರಿ ಎಷ್ಟು ಅಡ್ಡಾಡ್ತಾವ, ಮೇನ್ ರೋಡ್ ಆಗುತ್ತಲ್ಲ ಇದು.
पार्क पार्क
ಹಾ ಆಯ್ತು, ಈಗ ನಡ್ರಿ ಮನೆಗೆ ಹೋಗೋಣ. ಈಗ ದೋನ್ಶೆ ರೂಪಾಯಿ ಮ್ಯಾಗ ಹೋಗ್ಯಾವ ರೊಕ್ಕ.
ಮಮ್ಮಿ मी ज्यूस ತಗೊಂಡಿಲ್ಲ, मी ज्यूस ತಗೊಂಡಿಲ್ಲ.
ಆ ಹಾ ಜ್ಯೂಸ್ ಬ್ಯಾಡ ಈಗ. ಪಪ್ಪ ಕಡೆಯಿಂದ ಬೈಸ್ಬೇಕಂದೇನು? ನಿನ್ನೆ ಐಸ್ ಕ್ರೀಮ್ ಕೊಡ್ಸಿದ್ ಬೈಸ ಬೈದಾರ ಪಪ್ಪ.
ಆ
ಏನ್ ಹಾ
ಹೇಳ್ಬೇಡ.
ಒಣ ಸೊರ ಆತೈತ್ ಒಂದರ ನೋಡ್ರಿ. ಇಂಥ ಟ್ರಾಫಿಕ್ನ್ಯಾಗ ಮಕ್ಳು ಕರ್ಕೊಂಡು ನಡ್ಕೋತ ಹೋಗೋದ್ ಆಗಲ್ರಿ. ಹಂಗಾಗಿ ರಿಕ್ಷಾನ ಮಾಡ್ಬೇಕಾಗತ್ತ. ಯಜಮಾನ್ರಿದ್ರ ಅವರು ಬಿಡಕ್ಕೂ ಬರೋರು, ಕರೆಯಕ್ಕೂ ಬರೋರು. ಅವರು ಇಲ್ಲ ಊರಾಗ. ಸೊ ಹಾಗಾಗಿ ನಡ್ರಿ ಮನೆಗೆ ಹೋಗೋಣಂತ. ಸದ್ಯಕ್ಕ ನೀರೊಂದ್ ಬರವದಾವ, ಸೊ ಬಂದವೇನಿಲ್ಲ ಗೊತ್ತಿಲ್ಲ, ಹೋದ್ಮ್ಯಾಗ ನೋಡ್ಬೇಕು. ನೀರ್ ಬಂದಿದ್ರೆ ಮತ್ತೆ ಕೆಲಸ ಚಾಲು ಮನ್ಯಾಗ. ಈ ಸದ್ಯಕ್ಕೆ ಹೋದ ತಕ್ಷಣನೇ.
ಎಲ್ಲಿಗೆ ಹೋಗಿದ್ವಿ ಪಿಳ್ಳೆ ನಾವು?
ಎಲ್ಲೂ ಹೋಗಿಲ್ಲ.
ಎಲ್ಲಿಗೆ ಹೋಗಿದ್ವಿ ನಾವು?
ಎಲ್ಲೂ ಹೋಗೋದಿಲ್ಲ.
ಎಲ್ಲೂ ಹೋಗಿಲ್ಲ. ಮತ್ತೆ ಇನ್ನ ಎಲ್ಲಿಗೆ ಹೋಗಿ ಬಂತಿ? ಎಲ್ಲೂನು ಹೋಗಿಲ್ಲತ್ತ. ಹಾ ಅಪ್ಪ, ಎಲ್ಲೂನು ಎಲ್ಲೂನು ಹೋಗಿಲ್ಲತ್ತ, ಎಲ್ಲೂನು ಹೋಗಿಲ್ಲತ್ತ. ಹೋಗಾಗ ಅರವತ್ತು, ಬರಾಗ ಅರವತ್ತು, ಇಪ್ಪತ್ತು ರೂಪಾಯಿ ಲಾಡು, ಆಮ್ಯಾಗ ನಲ್ವತ್ತೈದು ರೂಪಾಯಿ ವಡಾಪಾವು, ಇಪ್ಪತ್ತು ರೂಪಾಯಿ ಪಾನ್ ಪಾಪ್ಕಾರ್ನ್ ಎಲ್ಲ ಕೂಡಿ ಏಟಾತು? ಹೊರಗೆ ಹೋದ್ರೆ ಇಷ್ಟು ಖರ್ಚು ಐತೆ ನೋಡಿ ಸ್ನೇಹ.
ಕಾ ಹ್ಮ್
ಪಪ್ಪ ಇರ್ಲಿಕ್ಕಂದ್ರ
ಮತ್ ಬೇಡ್ತೀನಿ.
ಯಜಮಾನ್ರು ಬರೀ ರಿಕ್ಷಾಕ್ಕೆ ಅಂತೇಳಿ ಹಂಡ್ರೆಡ್ ರೂಪಾಯಿ ಕೊಟ್ಟಿದ್ರು ಅಷ್ಟು. ಪಪ್ಪ ಶಂಬರ್ ರೂಪಾಯಿ ಅಟ್ಟ ಕೊಟ್ಟಿದ್ರು ಏನ?
ನೂರ.
ಹಾ, ಇಲ್ಲ, ನೂರು ರೂಪಾಯಿ ಕೊಟ್ರಿಲ್ಲ ಪಪ್ಪ.
ಬಂದ್ ಬೇಡ. ಹ್ಮ್ ಈಗ ರೊಕ್ಕ ಗೋಡೆ ಮಾಡ್ತೀನಿ ಮತ್.
ಹೋಗಾಗ ಐವತ್ತು, ಬರಾಗ ಐವತ್ತು, ಏನು ಅಂತ ಪರಿ ಖರ್ಚು ಏನಾಗುತ್ತೆ ಅಲ್ಲಿ?
ಮಮ್ಮಿ,
ಏನಿರುತ್ತೆ ಖರ್ಚು ಅಂತೇಳಿ ಬರೀ ನೂರಾರು ರೂಪಾಯಿ ಕೊಟ್ರು.
ಓಯ್ ಮಮ್ಮಿ, ಓಯ್ ಮಮ್ಮಿ, ಓಯ್.
ನನ್ನ ಹತ್ರ ಇದು ಎರಡು ನೂರು ರೂಪಾಯಿ ತೊಗೊಂಡೋಗಿದ್ದೆ ಎಕ್ಸ್ಟ್ರಾ ಚಿಲ್ಲರ್ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇದ್ದು. ಹ್ಞೂ,
ನೀ ಮತ್ತೆ ಖರ್ಚು ಮಾಡ್ತಿ, ಪಾಪ ಮತ್ತೆ ಹೋಗ್ತಂತ.
ಏನಾತ?
ಪಾಪ ನೀ ಖರ್ಚು, ನೀ ಮತ್ತೆ ಖರ್ಚು ಮಾಡ್ತಿ, ಪಾಪ ಮತ್ತೆ ತಗೋತ.
ಹ್ಞೂ ಹ್ಞೂ ನಾ ಖರ್ಚು ಮಾಡ್ತೀನಂತ್ರಿ ಮ್ಯಾಗಿ.
ಮ್ಯಾಗಿ ಮ್ಯಾಗಿ ಮ್ಯಾಗಿ.
ಅವ್ನಿಗೆ ಮ್ಯಾಗಿ ಬೇಕಂತ್ರಿ ಸದ್ಯಕ್ಕೆ.
ನಾ ತಗೊಂಡ್ ಬರ್ತೀನಿ. ಐದು ರೂಪಾಯಿ ಒಂದು,
ಪಾಂಚ್ ವಾಲ ಎರಡು ಮ್ಯಾಗಿ ತೊಂಬ.
ಐದು ರೂಪಾಯಿ ಒಂದೈತಿ.
ಹ್ಞೂ, ಪಾಂಚ್ ವಾಲ ದೋನ್ ಗಿವ್ನೆ. ನೀರು ಬಂದವು. ಓಕೆ ರೀ, ಈಗ ಪಿಲ್ಲು ಮ್ಯಾಗಿ ಬೇಕಂತ ಇಬ್ರಿಗೂ ಮ್ಯಾಗಿ ಮಾಡಿ ಕೊಡ್ತೀನಿ. ಅದು ಲೈಟಾಗಿ ಅಷ್ಟೇ ತಿಂದ್ವಿ. ಮತ್ತು ಹಂಗ ಮನೆಗೆ ಕರ್ಕೊಂಬಂದಿದ್ರೆ ಈಕಿನ ಮಾರಿ ನೋಡಂಗಿರ್ತಿದ್ದಿಲ್ಲ. ಎಷ್ಟು ಮಸ್ತ್ ಕಾಣಿಸ್ತಾರ ನೋಡ್ರಿ ಹೆಣ್ಮಕ್ಳು. ಅದನ್ನ ಇದನ್ನ ಹಾಕೊಂಡು ತರ ತರ ರೆಡಿ ಆದ್ರೇನೆ ಚಂದ ಅವರು. ಬಂದ್ ನಿಂದ್ರ ಅವನು ಮುಂದ್ ನೋಡು.
ಮಮ್ಮಿ, ಲೀಲಾ ಪಾಸಾಳ ಮ್ಯಾಗಿ.
ಹ್ಞೂ, ಕಾಲಿಲ್ಲ. ಹ್ಞೂ, ಚಲ. ಐ, ಎಲ್ಲಿ ಬರ್ತಾರ ತೋರ್ಸು.
ಇಲ್ಲಿ.
ಅಲ್ಲಿ ಬರ್ತಾರನ?
ಹ್ಞೂ, ಮೊದಲು ಬಡದ್ ಕೊಟ್ಟಿರಲ್ಲ,
ಏನು ಬರ್ದಾರ ಹೇಳು, ಏನು ಬರ್ದಾರ ಹೇಳು.
ಮೊದಲು ಬಡದ್ ಕೊಟ್ಟಿರಲ್ಲ ಮಮ್ಮಿ ಮ್ಯಾಗಿ, ಮತ್ತೆ ಬಡದ್ ಕೊಟ್ಟ ನೋಡು.
ಹ್ಞೂ, ಈಗ ಈಗ ಮ್ಯಾಗಿನ ಮ್ಯಾಗ ಮೊದಲು ಬರೀತಿದ್ದಿಲ್ಲನ, ಈಗ ಬರ್ದು ಕೊಟ್ರ.
ಹ್ಞೂ ಹ್ಞೂ ಕೆಚ್ಬಿನ ಹಿಂಗ ಹಿಂಗ್ ಮಾಡು.
ನಡಿ, ಕೆಚ್ ಪೆನ್ನಿಲೆ ಕೆಚಿ ಪೆನ್ನಿಲೆ ಬರ್ಕೊಟ್ರಂತ ನೋಡ್ರಿ. ನಡಿ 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 ನಡಿ.
ಬರ್ರಿ ಮೇಲೆ ಹೋಗೋಣಂತ.
ಅಲ್ಲಿ ನೋಡ್ತಾರೇನು?
ಇವತ್ತು ನಮ್ಮ ಓನರ್ ಅಂಟಿಯವರ ಮಗಳದ್ದು ಎಂಗೇಜ್ಮೆಂಟ್ ರೀ. ಎಲ್ಲೈತಪ್ಪ ಅಂದ್ರೆ ನಾಂದೋಡಿ. ನಾಂದೋಡಿ ಅಂದ್ರೆ ದೂರ ಐತ್ರಿ ಅದು, ಒನ್ ನೈಟ್ ಫುಲ್ ಜರ್ನಿ ಐತಿ. ಸೊ ಇವತ್ತು ನಮ್ಮ ಸ್ನೇಹದ ಗ್ಯಾಲ್ರಿಂಗ್ ಗ್ಯಾದ್ರಿಂಗ್ ಇರೋದ್ರಿಂದ ನಾವು ಕೂಡ ಹೋಗಲಿಲ್ಲ ನೋಡ್ರಿ. ಆಯ್ತು ನೋಡ್ರಪ್ಪ ಫ್ರೆಂಡ್ಸ, ಮನೆಗಂತೂ ಬಂದ್ವಿ. ಈ ಲಾಗನ್ನು ಇಷ್ಟೇ ಸಿಂಪಲ್ ಆಗಿ ಎಂಡ್ ಮಾಡ್ತೀನಿ. ಹಾಂ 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 ಇಲ್ಲಿ ನೋಡ್ರಿ ಸದ್ಯಕ್ಕೆ ಹೆಂಗೆ ನಡ್ದದ, ಯಾವ ಪರಿ ನಡ್ದೈತಿ ಹಾಗೆ ನಮ್ಮ ಮನೆಗೆಲ್ಲ ಸಾಮಾನುಗಳು ನೋಡ್ರಿ, ಆಕಾರೆಲ್ಲ ಅರ್ಬಿ ಹೆಂಗೆ ಬಿದ್ದಾವ. ಮೇನ್ ಮನ್ಯಾಗ ಅರ್ಬಿನೇ ಒಂದು ದೊಡ್ಡದು ಹ್ಞೂ ಗಬಳ ಗಬಳ ಅಂತ ಅನಿಸ್ತೈತಿ. ಈಗ ನೀರನ್ನು ಬಂದಾವ್ರಿ, ನೀರನ್ನು ಕೂಡ ತುಂಬೇಕು ನಾನು. ಸೊ ಓಕೆ ರೀ ಫ್ರೆಂಡ್ಸ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮ ಮಕ್ಕಳು ಕೂಡ ಈ ಡಾನ್ಸ್ ಕ್ಲಾಸ್ನ್ಯಾಗ ಪಾರ್ಟಿಸಿಪೇಟ್ ಮಾಡಿದ್ರಪ್ಪ ಅಂದ್ರೆ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಖುಷಿನ ನಮ್ಮ ಜೊತೆಗೆ ಹಂಚ್ಕೋರಿ. ನಮ್ಮ ಸ್ನೇಹ ಏನಪ್ಪ ಅಂದ್ರೆ <laughs> ಡಾನ್ಸು ಆದಷ್ಟು ದೂರಿಂದ ಕುಂತಿದ್ನಲ್ಲ, ಹಂಗಾಗಿ ಸ್ವಲ್ಪನೇ ಕ್ಯಾಪ್ಚರ್ ಮಾಡೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಳಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ, ಬಾಯ್.